ರೇ, ನೀವು ತಲೆ ಕೊನ ಮಾತಾಡೋದು ಯಾರಿಗೂ ಉತ್ತರ ಕೊಡಕ್ಕಲ್ಲ. ನೋಡಿ, ಇದು ಚಿಕ್ಕನಾಯಕನಹಳ್ಳಿ ಒಂದು ವಿಚಾರಕ್ಕೆಲ್ಲ ಬಂದಾಗಿರೋದು, ಪೂರ್ತಿ ಸ್ಟೇಟ್ ವೈಡ್ ಆಗಿದೆ ಅಂತ ನನ್ನ ನಾನಂತ ಅನ್ಕೊಂಡಿದೀನಿ. ಅದೆಲ್ಲ ಮಾತಾಡೋಣ, ದಯಮಾಡಿ ಬನ್ನಿ, ಈ ಕಡೆ ಬನ್ನಿ. ರೋಡಲ್ಲಿ ನಿಂತ್ಕೊಂಡು ಪ್ರಯೋಜನ ಇಲ್ಲ.
ಸರ್ ಅವ್ರು ಬಂದು ಉತ್ತರ ಕೊಡ್ಲಿ ಬಿಡಿ ಸರ್, ಆಮೇಲೆ ಎಲ್ಲ ಬರ್ತಾರೆ ರೈತರೆಲ್ಲ.
ಬನ್ನಿ. ಏನಪ್ಪ,
ತಹಸೀಲ್ದಾರ್ ಬರ್ಲಿ ಬಿಡಿ ಸರ್, ಬರ್ಲಿ ಒಳಗಡೆ ಕೇಳ್ಕೊಂಡ್ ಹೇಳಿ ನಮ್ಗೆ.
ಯಾರು
ಅವ್ರು ಆಫೀಸರ್ ಯಾರೋ ಹೋಗಿದ್ರಲ್ಲ ಸರ್, ಬಂದು ಹೇಳಿ, ಆಮೇಲೆ ಬಿಡ್ತೀವಿ.
ಬರ್ತಾರೆ?
ಬರ್ತೀವಿ, ಹೇಳಿ ಬಿಡಿ ಸರ್, ಬಂದು.
ಇಲ್ಲೇ ಇರ್ತೀನಿ ನಾನು, ನಿಮ್ ಜೊತೆ ಇರ್ತೀನಿ, ಬನ್ರಿ.
ಇಲ್ಲ ಸರ್, ಇಲ್ಲ, ನಾವು ಬರಲ್ಲ ಸರ್.
ಹಂಗಾರೆ ನೀವೇನ್ ಹಂಗಾರೆ ಹಂಗಾರೆ ನೀವೇನ್ ನಮ್ಮ ಮಾತು ಕೇಳಲ್ಲ, ನಮ್ಮ ಮಾತೇನ್ ಕೇಳಲ್ಲ ನೀವು.
ಬಟ್ಟೆ ಗಿಟ್ಟೆ ಇಲ್ದಂಗ್ ಕಾದಿದ್ದೀವಿ ನಾವು. ನಮ್ಮ ಮಾತು ಯಾರು ಕೇಳ್ತಾರೆ ಸರ್? ರೈತರ ಮಾತು ಯಾರು ಕೇಳ್ತಾರೆ ಸರ್? ಯಾರು ಕೇಳ್ತಾರೆ ಸರ್ ರೈತರ ಮಾತಾ?
ಏ, ಅದನ್ನೇ ಹೇಳ್ತಾ ಇದೀನಿ, ನಾನು ಹೇಳ್ತಾ ಇದ್ದೀನಿ, ಇದು ಚಿಕ್ಕನಾಯಕನಹಳ್ಳಿ ಒಂದು ಊರಲ್ಲಿ ಆಗಿರೋದಲ್ಲಪ್ಪ ವಿಚಾರ, ಎಲ್ಲಾ ಕಡೆ ಇದೇ ಆಗಿದೆ, ಅರ್ಥ ಮಾಡ್ಕೊಳ್ಳಿ.
ನಾನೀಗ ಮುಂದುವರೆದು ಏನ್ ಮಾಡ್ತಾ ಇದ್ದೀನಿ ಅಂತ ಏನ್ ನೀವು ಆರೋಪ ಮಾಡ್ತಾ ಇದ್ದೀರಲ್ಲ, ಹಿಂಗೆಲ್ಲ ಎಲ್ಲೆಲ್ಲಿ ಬೇಕಲ್ಲ ಮಾಡ್ಕೊಂಡಿದ್ದಾರೆ ಅಂತ. ನಾನು ನಫೆಡ್ ಅವ್ರಿಗೆ ಒಂದು ಕ್ವಶನ್ ಹಾಕಿದ್ದೀನಿ. ಏನ್ ಕ್ವಶನ್? ಯಾರ್ಯಾರು ಲಾಗಿನ್ ಅಲ್ಲಿ, ಯಾರ್ಯಾರು ಪಾಸ್ವರ್ಡ್ ಅಲ್ಲಿ ಏನೇ ರಿಜಿಸ್ಟ್ರೇಷನ್ ಆಗಿದೆ, ದಯವಿಟ್ಟು
ಹಾ ಹಾ ಸರಿ ಸರಿ ಕರೆಕ್ಟ್ ಸರಿ ಸರಿ
ಯಾರ್ಯಾರು ಲಾಗಿನ್ ನಮ್ಮ ತಾಲೂಕಿನಲ್ಲಿ, ನಮ್ಮ ತುರುವೇಕೆರೆ ತಾಲೂಕಿನಲ್ಲಿ ಯಾರ್ಯಾರು ಲಾಗಿನ್ ಅಲ್ಲಿ, ಯಾರ್ಯಾರ ಪಾಸ್ವರ್ಡ್ ಅಲ್ಲಿ ಎಷ್ಟು ಜನದ ರೈತರನ್ನ ನೀವು ಎನ್ರೋಲ್ ಮಾಡಿದ್ರೆ ನಮ್ಗೆ ಲೀಸ್ಟ್ ಕೊಡಿ, ಪಟ್ಟಿ ಕೊಡಿ ಅಂತ ಕೇಳಿದ್ದೀನಿ.
ಆಯ್ತು.
ಅವ್ರ ಪಟ್ಟಿ ಕೊಟ್ಟ ತಕ್ಷಣ ಎಲ್ಲೆಲ್ಲಿ ಲಾಗಿನ್ ವ್ಯವಸ್ಥೆ ಹೋಗಿದೆ, ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ನಾನು ಐಡೆಂಟಿಫೈ ಮಾಡಕ್ಕೆ ಅನುಕೂಲ ಆಗುತ್ತೆ.
ಹಾ
ಅದು ಮಾಡಾದ್ಮೇಲೆ ಅವ್ರ ಮೇಲೆ ತಪ್ಪು ಮಾಡಿದ್ರೆ, ತಪ್ಪೇ ಮಾಡಿದ್ರೆ, ತಪ್ಪು ಓವರ್ಲೇಕ್ ಮಾಡಿದ್ರೆ ಖಂಡಿತ ಅವ್ರ ಮೇಲೆ ನಾನು ರಿಪೋರ್ಟ್ ಮಾಡಕ್ಕೆ ಕ್ರಮ ತಗೋತೀನಿ.
ಏ ಇರ ಎಲ್ಲಿ
ನಾನ್ ನೋಡಪ್ಪ.
ಎಲ್ಲ ಮಾತಾಡೋರೆ.
ಏ ಹೇಳಮ್ಮ.
ಆಗ್ಬೇಕು. ಇದಕ್ಕೆ ತಹಸೀಲ್ದಾರ್ ಡಿ ಸಿ ಅವರು ಬಂದು ಮತ್ತೆ ಭಾಗವಹಿಸ್ಬೇಕು. ವಹಿಸಿ ಅದೆಲ್ಲ ನೋಂದಣಿಯ ಪ್ರಕ್ರಿಯೆನ ನೀಟಾಗಿ ಆರಂಭ ಮಾಡಿ ಎಲ್ಲಾ ರೈತರು ಕೊಬ್ಬರಿನೂ ಖರೀದಿ ಮಾಡ್ಬೇಕು.
ಎಲ್ಲರೂ ಎಲ್ಲರೂ ಸಿಗ್ಲಿ ಅನ್ಯಾಯ, ಎಲ್ಲರಿಗೂ ನ್ಯಾಯ ಸಿಗ್ಲಿ. ದಯಮಾಡಿ ಅಲ್ಲಿವರೆಗೂ ಏನಾರ ಕೊಬ್ಬರಿ
ಒಬ್ರಿಗೆ ಒಂದ್ ನ್ಯಾಯ, ಒಬ್ರಿಗೆ ಒಂದ್ ನ್ಯಾಯ ಸಿಗಬಾರ್ದು.
ಕೊಬ್ಬರಿ ಮಾರಾಟ ಆದ್ರೆ ನಾವು ಕೆ ಡಿ ಬೀಗ ಹಾಕೋಣ ಎಲ್ಲ ಸೇರ್ಕೊಂಡು.
ಮೂರು ದಿವಸದಲ್ಲಿ ಎಲ್ಲಾ ತಾಲೂಕಿಂದ ಹೈಯೆಸ್ಟ್ ರೈತರು ಮಾಡಿದಾರೆ. ಹೆಂಗ್ ಮಾಡಿದ್ರು? ಯಾವ ಆಧಾರದ ಮೇಲೆ ಆಗೈತೆ ನೋಂದಣಿ?
ಯಾರೋ ಒಬ್ಬ
ಈ ನ್ಯಾಪೇಟು ಲಾಗಿನ್ನ ಎಲ್ಲಿಂದಲೋ ತೆಗೆದು ಚಿಕ್ಕನಹಳ್ಳಿ ಮಹಾಲಕ್ಷ್ಮಿ ಲೇಔಟಲ್ಲಿ ಸಾವಿರಾರು ಜನ ರೈತರಿಗೆ ಅನಧಿಕೃತವಾಗಿ ನೋಂದಣಿ ಮಾಡಿರ್ತಾರೆ. ಒಂದು ಎರಡನೇದಾಗಿ ರೈತರಿಗೆ ಕೇವಲ ಮೂರೇ ದಿನ ಆಗಿರೋದು, ಎರಡರಿಂದ ಮೂರೇ ದಿನ ಆಗಿರೋದು, ಬರೀ ಏಳ್ನೂರು ಜನಕ್ಕೆ ಅಷ್ಟೇ ರಿಜಿಸ್ಟ್ರೇಷನ್ ಆಗಿರೋದು. ಆಗ ಇವತ್ತು ಖಾಲಿ ಆಗಿದೆ, ಈ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗುತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ಇಲ್ಲೆಲ್ಲ ಇರೋರೆಲ್ಲ ರೈತರು ಕೊಬ್ಬರಿ ಇದ್ದಾರೆ. ಈ ಈ ಕೊಬ್ಬರಿ ವರ್ತಕರ ಪರವಾಗಿ ಈ ನ್ಯಾಪೇಟ್ನವರು ಒಂದು ಸುಳ್ಳು ಲಾಗಿನ ಲಾಕ್ಬಿಟ್ಟು ಸಾವಿರಾರು ಜನ ರಿಜಿಸ್ಟ್ರೇಷನ್ ಮಾಡಿ ರೈತರು ಮೋಸ ಮಾಡಿರ್ತಾರೆ. ಇದು ತನಿಖೆ ಆಗಬೇಕು, ಅವ್ರನ್ನೆಲ್ಲ ತೊಂದರೆ ಹಾಕ್ಬೇಕು. ಮತ್ತೆ ಈ ಖರೀದಿ ಪ್ರಮಾಣ ಹೆಚ್ಚಿಗೆ ಮಾಡಿ. ಎಲ್ಲ.